ಪುರಂದರದ ಯಾವ ಹಾಡು ಕೇಳಿಸ್ತೀರಾ?
ಪುರಂದರದಾಸರು ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಹಾಡುಗಳು ಬರೆದಿದ್ದಾರೆ.
ಹೌದು ಹೌದು ಹೌದು.
ಅದರಲ್ಲಿ ಅವರು ಒಂದು ಕಡೆ ಹೇಳ್ತಾರೆ, ಹ್ಮ್ ಅಂದ್ರೆ ನಾ ಸಾಯೋ ಸಂದರ್ಭದಲ್ಲಿ ನಿನ್ನ ನಾಮಸ್ಮರಣೆ ನನ್ನ ಸ್ಮೃತಿಗೆ ಬರಲಿ ಅಂತ ಹೇಳಿ ಕೇಳ್ಕೊಳ್ತಾರೆ. ಅದನ್ನೇ ಕೇಳೋಣ.
ಹ್ಮ್ ಹ್ಮ್ ಹ್ಮ್.
ಹ್ಮ್ ಹರಿನಾರಾಯಣ ನಿನ್ನ ನಾಮದ ಸ್ಮರಣೆ ಬಾರಂಗ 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 ಎನ್ನ ಬಾಯಿಗೆ ಬರಲಿ, ಹರಿನಾರಾಯಣ ನಿನ್ನ ನಾಮದ ಸ್ಮರಣೆ, ಹರಿನಾರಾಯಣ ನಿನ್ನ ನಾಮದ ಸ್ಮರಣೆ ಬಾರಂಗ ಬಾರಂಗ. ಕನಸಿನೊಳಾಗಲಿ ಮನಸ್ಸಿನೊಳಾಗಲಿ ಮನಸ್ಸು ಕೂಡಿರಲು ನಿನ್ನ ನೆನಪಿರಲಿ, ಸಂತಸ ವರದ ಶ್ರೀ ಪುರಂದರ ವಿಠಲ, ಸಂತಸ ವರದ ಶ್ರೀ ಪುರಂದರ ವಿಠಲ, ಎನ್ನಂತ್ಯದೊಳೊಮ್ಮೆ ನಿನ್ನ ನೆನೆಯುವ ಹಾಗೆ, ಎನ್ನಂತ್ಯದೊಳೊಮ್ಮೆ ನಿನ್ನ ನೆನೆಯುವ ಹಾಗೆ ಬಾರಂಗ ಬಾರಂಗ.
ಸೂಪರ್. ಕನಕದಾಸರ ಮುಂಡಿಗೆಗಳು ಅಥವಾ ಒಗ್ಗ ಬೊಗ ಯಾವ್ದಾದ್ರು ತುಂಬಾ ಕಾಡತ್ತಾ ನಿಮಗೆ?
ಹಾ, ಕನಕದಾಸರದು ಈಗ ನಾನು ಮೊದಲಿಗೆ ಹೇಳಿದ ವೆಂಕಟೇಶ್ ಕುಮಾರ್ ಅವ್ರದ್ದು ನೋಡಿ, ಭಗವಂತ ಒಬ್ಬನೇ ಎಲ್ಲರನ್ನು ಕಾಯುವಂಥದ್ದು, ಮತ್ತೆ ಅವನೇ ಕಳ್ಸ್ಕೊಟ್ಟಿದ್ದಾನೆ.
ಹ್ಮ್
ಅವರು ಡಣಾಯಕರಾಗಿದ್ದಂಥವ್ರು ಕನಕದಾಸರು. ಎಲ್ಲವನ್ನ ಬಿಟ್ಬಿಡ್ತಾರೆ, ಎಲ್ಲ ಬಿಟ್ಟು ಕೃಷ್ಣಾರ್ಪಣ ಮಸ್ತು ಅಂತೇಳಿ ಪುರಂದರದಾಸರು ಕೂಡ ಬಿಟ್ಬಿಟ್ಟು ಬಂದ್ಬಿಡ್ತಾರೆ, ನವಕೋಟಿ ನಾರಾಯಣ ಆಗಿದ್ದಂಥ ಸಂದರ್ಭದಲ್ಲೂ ಕೂಡ. ಅಂದ್ರೆ ನಿನ್ನ ಚರಣನ ಬಿಡೋದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಅದನ್ನೇ ಕೇಳೋಣ.
ಹ್ಮ್
ಹ್ಮ್ ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರಿದೆ ಮಾತೆ ಕಿನ್ನು ಅರಿತು ಬೇಳುವೆ ನಯ್ಯ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು, ರಾಯತಾ ಮುನಿದರೆ ರಾಜ್ಯವನು ಬಿಡಬಹುದು, ಕಾಯಜಾಪಿತ ನಿನ್ನ ಅಡಿಯ ಬಿಡಲಾಗದು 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 ಬಿಡಲಾಗದು. ಪ್ರಾಣವನು ಪರರು ಬೇಡಿದರೆತ್ತಿ ಕೊಡಬಹುದು, ಮಾನದಲ್ಲಿ ಮನವ ತಗ್ಗಿಸಲು ಬಹುದು, ಪ್ರಾಣನಾಯಕನಾದ ಆದಿಕೇಶವರಾಯ, ಪ್ರಾಣನಾಯಕನಾದ ಆದಿಕೇಶವರಾಯ, ಜಾಣ ಶ್ರೀಕೃಷ್ಣ, ಜಾಣ ಶ್ರೀಕೃಷ್ಣ, ನಿನ್ನಡಿಯ ಬಿಡಲಾಗದು ಬಿಡಲಾಗದು ಬಿಡಲಾಗದು, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ.
ವಿದ್ಯಾಭೂಷಣ್ ಅವ್ರನ್ನ ಭೇಟಿ ಮಾಡಿದ್ದೀರಾ? ಕಾರ್ಯಕ್ರಮ ಕೊಟ್ಟಿದ್ದೀರಾ?
ಭೇಟಿ ಮಾಡಿದ್ದೀನಿ.
ಮಾಡಿದ್ದೀರಾ?
ಹೌದೌದು ಹೌದೌದು.
ಹ್ಮ್ ಹ್ಮ್ ನಿಮ್ಮ ಹಾಡುಗಳನ್ನ ಕೇಳಿದಾರಾ?
ಆ ಎರಡ್ ಮೂರು ಕಡೆ ಕೇಳಿದ್ದಾರೆ.
ಹ್ಮ್ ಏನಂದ್ರು?
ಆ ಅಂದ್ರೆ ಒಂದು ಇದರಲ್ಲಿ ಯಾವುದು ನಮ್ಮ ಪುಸ್ತಕ ರಮಾ ಅವರು ಮೇಡಮ್, ಅವಾಗ ಅವ್ರದ್ದು ಇತ್ತು ವೇದಿಕೆ, ಅದರಲ್ಲಿ ನಾನು ಕೂಡ ಹಾಡಿದ್ದೆ.
ಹ್ಮ್
ಹೀಗೆ ಪರಿಚಯ.
ಹ್ಮ್ ಹ್ಮ್ ಹಾ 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 ನೀವು ರಾಜ್ಕುಮಾರ್ ಅವ್ರನ್ನ ಕಂಡಿದ್ದೀರಾ, ಭೇಟಿ ಮಾಡಿದ್ದೀರಾ?
ಹಾ ಹಾ
ಸರ್ ಕಂಡಿದ್ದೀನಿ ಸರ್ ಅವರು.
ಹ್ಮ್ ಅವ್ರ ಮುಂದೆ ಹಾಡಿದ್ದೀರಾ?
ಇಲ್ಲ, ಹಾಡಿಲ್ಲ, ಅವ್ರ ಆಶೀರ್ವಾದ ಪಡೆದಿದ್ದೀನಿ. ಯಾಕಂದ್ರೆ ನಾನು ಅಣ್ಣವ್ರದ್ದು ಪ್ರತಿ ವರ್ಷ ನನ್ನ ಟ್ರಸ್ಟಿಂದ ಬಂಗಾರದ ಮನುಷ್ಯ ಪ್ರಶಸ್ತಿ ಕೊಡ್ತೀನಿ ಸರ್ ಹಲವಾರು, ಒಂದು ಹದಿನೈದು ವರ್ಷದಿಂದ ಅದು ನಡ್ಕೊಂಡು ಬರ್ತಾ ಇದೆ.
ಹೋ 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 ಹ್ಮ್ ಎಲ್ಲಿ ಭೇಟಿ ಮಾಡಿದ್ರಿ ರಾಜ್ಕುಮಾರ್ ಅವ್ರನ್ನ?
ರಾಜ್ಕುಮಾರ್ ಅವ್ರಿಗೆ ಒಂದೆರಡು ಕಾರ್ಯಕ್ರಮದಲ್ಲಿ ಭೇಟಿಯಾಗಿದ್ದೀನಿ. ಆಮೇಲೆ ಶಬ್ದವೇದಿ ಶೂಟಿಂಗಲ್ಲಿ ಭೇಟಿಯಾಗಿದ್ದೀನಿ ಸರ್.
ಹ್ಮ್ ಏನಂದ್ರು?
ಜನರಿಂದ ನಾನು ಮೇಲೆ ಬಂದೆ ಆ ಹಾಡು ಶೂಟಿಂಗಲ್ಲಿ ಎಸ್ ನಾರಾಯಣ್ ಅವ್ರದ್ದು.
ಹ್ಮ್
ಆವಾಗ ಅಣ್ಣವ್ರು ಭೇಟಿಯಾಗಿದ್ದೀನಿ.
ಹ್ಮ್ ಓಹೋ, ಜನರಿಂದ
ಅಣ್ಣವ್ರ ಅಭಿಮಾನಿ ಸರ್ ನಾನು. ಜನರಿಂದ ನಾನು ಮೇಲೆ ಬಂದೆ, ಜನರಲ್ಲೇ ನನ್ನ ದೇವರೆಂದೇ, ಆ ಸಾಂಗ್ ಶೂಟಿಂಗ್.
ಹಾಡಿ ಹಾಡಿ ಹಾಡಿ. ಹ್ಮ್ ಹ್ಮ್ ಹೇಳಿ ಹೇಳಿ ಹೇಳಿ.
ಜನರಿಂದ ನಾನು ಮೇಲೆ ಬಂದೆ, ಜನರಲ್ಲೇ ನನ್ನ ದೇವರೆಂದೆ, ಜನ ಒಂದಿದ್ದರೆ ನನ್ನ ಹಿಂದೆ, ಓಡಾಡಲು ನಾನೆಂದು ಮುಂದೆ, ಈ ದೇವರು ಮಾಡಿದ ಆಜ್ಞೆ ನಾ ಮೀರುವುದುಂಟೇನೆ, ಈ ಮಣ್ಣಿನ ಋಣವ ಎಂದು ನಾ ತೀರುವುದುಂಟೇನೆ, ಹೇ ಹೇ ಆಗದು ಆಗದು, ಜನರಿಂದ ನಾನು ಮೇಲೆ ಬಂದೆ, ಜನರಲ್ಲೇ ನನ್ನ ದೇವರೆಂದೆ. ಈ ಹಾಡು ಶೂಟಿಂಗ್.
ಹ್ಮ್ ನೀವು ಜಾನಕಿ ಅಮ್ಮವ್ರು ನೋಡಿದ್ದೀರಾ? ಬೆಂಗಳೂರು ತುಂಬಾ ಸರಿ ಬಂದಿದ್ದೀರಾ?
ಇಲ್ಲ ಸರ್, ನೋಡಿಲ್ಲ, ನಾನು ನೋಡಿಲ್ಲ, ಫೋಟೋಸಲ್ಲಿ ನೋಡಿದ್ದೀನಿ ಅಷ್ಟೇ, ನೋಡಿಲ್ಲ.
ಹಾ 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 ಹಾ
ಇಲ್ಲ, ಅವ್ರ ಹಾಡುಗಳೆಲ್ಲ ಇಷ್ಟ.
ಪಿ ಬಿ ಶ್ರೀನಿವಾಸ್ ಅವರು
ಅವ್ರನ್ನೂ ಡೈರೆಕ್ಟಾಗಿ ನೋಡಿಲ್ಲ.
ಅಲ್ಲ, ಅವ್ರ ಹಾಡುಗಳು ತುಂಬಾ ಇದೆಯಲ್ಲ, ಹಳೆಯ ಹಾಡುಗಳು ಅಂದ್ರೆ ಅವ್ರು ಇಲ್ಲದೆ ಆ ಇಲ್ವೇ ಇಲ್ವಲ್ಲ.
ಹಾಡುಗಳು ಹೌದು, ಹ್ಞೂ ಇಲ್ಲ, ಅದು ನಾವು ಮೇಲ್ ಸಿಂಗಿಂಗ್ ಇರುವ ಹಾಡಿರಲ್ವಲ್ಲ, ಡ್ಯೂಯೆಟ್ ಹಾಡಿರ್ತೀನಿ ಅಷ್ಟೇ.
ಹ್ಮ್ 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 ಹ್ಮ್
ಬಲೆ ಹುಚ್ಚದು ರಾಜ್ಕುಮಾರ್ ಸಿನಿಮಾದ ಆಲಿಸೋವನಿಯ ತುಂಬ ಚೆನ್ನಾಗಿದೆ, ಅದು ಜಾಸ್ತಿ ಅಲ್ಲ.
ಹ್ಮ್ ಹೇಳಿ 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 ಹೇಳಿ.
ಆಲಿಸುವೋ ಇನಿಯ ನನ್ನೆದೆಯ ಕರೆಯ, ಆಲಿಸುವೋ ಇನಿಯ ನನ್ನೆದೆಯ ಕರೆಯ, ಕಂಬನಿಧಾರ ಒರೆಸಲು ಬಾರ, ಕಾದಿಹೆ ರಾಜ ರಾಜ ರಾಜ, ಜನುಮ ಜನುಮದ ಈ ಅನುಬಂಧ, ನನ್ನ ನಿನ್ನ ಒಲವಿನ ಬಂಧ, ಜನುಮ ಜನುಮದ ಈ ಅನುಬಂಧ, ನನ್ನ ನಿನ್ನ ಒಲವಿನ ಬಂಧ, ಕಾದಿಹೆನ್ನ ಜ್ಞಾನತೆ ಕಣ್ಣ, ಕಾಯಲು ನೀನು ಆಲಿಸು ರಾಜ, ಆಲಿಸುವೋ ಗಿನಿಯ ನನ್ನೆದೆಯ ಕರೆಯ, ಕಂಬನಿಧಾರ ಒರೆಸಲು ಬಾರ, ಕಾದಿಹೆ ರಾಜ ರಾಜ ರಾಜ.
ಜನಪದ ಆಡ್ತೀರಾ ಸುಧಾಕರ್ ನೀವು?
ಹೌದೌದು,
ಹ್ಮ್ ಯಾವ್ದು ಆಡ್ತೀರಾ ಜನಪದ?
ಮಂಟೇಸ್ವಾಮಿ ಗೀತೆಗಳು.
ಹಾಡಿ, ಮಂಟೇಸ್ವಾಮಿ ಗೀತೆ ಹಾಡಿ ಒಂದು.
ಹ್ಮ್. ಆಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ ಮಂಟೇದ ಓ ಗುರುಲಿಂಗಯ್ಯ ದಯ ಮಾಡೋ, ಹೋ ಕೇಳಪ್ಪ ನನ್ನ ಕಂದ, ಕೇಳಪ್ಪ ನನ್ನ ಕಂದ, ನೀಲಿ ಸಿದ್ದಪ್ಪಾಜಿ, ಮುಂದೆ ಕಲಿಯುಗದಲ್ಲಿ ಮನೆಯ ಬಿಟ್ಟು ನೀವು ಮಠವ ಸೇರಬೇಕು. ಮಠದಲ್ಲಿ ಸ್ವಾಮಿಗಳು ಕಾವಿಯ ಧರಿಸುತ್ತಾರೆ, ಕಾವಿಯ ಧರಿಸಿಕೊಂಡು ಕದೀಮರಾಗುತ್ತಾರೆ, ಮಹಾಸ್ವಾಮಿಗಳಂತ ಮಠದಲ್ಲಿ ಕೂರುತ್ತಾರೆ. ಅಯ್ಯ ಮಠದಲ್ಲಿರುವ ಸ್ವಾಮಿಗಳಿಗೆ ಇಬ್ಬರು ಹೆಂಡಿರು ಬೇಕೇ ಬೇಕು.
ಹ್ಮ್
ಸಿದ್ದಯ್ಯ ಸ್ವಾಮಿ ಬನ್ನಿ ಮಂಟೇದ ಗುರುಲಿಂಗಯ್ಯ ದಯ ಮಾಡೋ ಹೋ.
ಸೂಪರ್. ಯೇಸುದಾಸ್ ಅವ್ರ ಹಾಡುಗಳು ಯಾವ್ದು ಹಾಡೋದಿಲ್ವಾ ನೀವು?
ಯೇಸುದಾಸ್ತು ಸುರ್ಮೈ ಅಕ್ಕಿಯೊಮ್ಮೆ ಅದೊಂದು ಹಾಡಿದ್ದೀನಿ ಸರ್.
ಹ್ಮ್ ಯಾಕೆ ಯೇಸುದಾಸ್ ಈ ಕ್ಷಣದಲ್ಲಿ ಸ್ಮರಿಸ್ಕೊಳ್ತೀನಿ ಅಂದ್ರೆ, ಆ ಭೂತಪೂರ್ವವಾಗಿರ್ತಕ್ಕ ಅದ್ಭುತವಾದ ಗಾಯಕರು ಅವರು. ಒಂದೇ ದಿವಸದಲ್ಲಿ ಹದಿನಾರು ಭಾಷೆಗಳ ಹಾಡುಗಳನ್ನು ಹಾಡೋದ್ರ ಮೂಲಕವಾಗಿ ದಾಖಲೆ ನಿರ್ಮಿಸಿದ್ದಾರೆ.
ಹೌದು ಸರ್,
ಒಂದೇ ದಿವಸ ಹದಿನಾರು ಭಾಷೆಗಳ ಹಾಡು ರೆಕಾರ್ಡಿಂಗ್ ಮಾಡಿ ಸ್ಟುಡಿಯೋದಲ್ಲಿ. ಅದ್ಭುತವಾದ ಅವರ ಧರೆಯ ಗಂಧರ್ವ, ಗಾನ ಗಂಧರ್ವರವರು, ಅದ್ಭುತವಾದ ಗಾಯಕರು. ಅವ್ರು ಆಡ್ತಾ ಇದ್ರೆ ಏನೋ ಒಂದು ಮೋಡಿ, ಏನೋ ಒಂದು ತನ್ಮಯತೆ. ತಾನಾಗೆ ಐವತ್ತು ಸಾವಿರ ಗೀತೆಗಳನ್ನು ಹಾಡಿರ್ತಕ್ಕಂಥವ್ರು.
ಹೌದು ಸರ್.
ಅದ ನೆನೆಸ್ಕೊಳ್ಳಿ ಅವ್ರ ಹಾಡು.
ಸುರ್ಮೈ ಅಕ್ಕಿಯೋಮೆ ನನ್ನ ಮುನ್ನ ಏಕ್ ಸಪನ ದೇ ಜಾರೆ, ಸುರ್ಮೈ ಅಕ್ಕಿಯೋಮೆ ನನ್ನ ಮುನ್ನ ಏಕ್ ಸಪನ ದೇ ಜಾರೆ, ನಿಂದಿಯ ಕೆ ಚುಪ್ ಕೆ ಪಾಕಿರೆ, ಅಖಿಯೋ ಮೇ ಆಜಾ ಸಾವರೆ, ರಾರಿ ರಾರುಂ ಉರಾರಿ ರುಂ ರಾರಿ ರಾರುಂ ರಾರಿ ರುಂ, ಸುರಮೈ ಅಖಿಯೋ ಮೇ ನನ್ನ ಮುನ್ನ ಏಕ್ ಸಪನಾ ದೇ ಜಾರೆ.
ನಾವು ಕಾರ್ಯಕ್ರಮ ಮುಕ್ತಾಯ ಮಾಡಕ್ ಮುಂಚೆ ಮೂರು ಜನ ಒಂದು ಪಲ್ಲವಿ ಚರಣ ಆಡ್ಬೇಕಲ್ಲ. ಇವ್ರು ದಾಸ ಸಾಹಿತ್ಯ ಶುರು ಮಾಡ್ತಾರೆ, ನೀವೊಂದು ಜಾನಕಮ್ಮನ್ ಜ್ಞಾಪಿಸ್ಕೊಳ್ಳಿ, ನೀವು ರಾಜ್ಕುಮಾರ್ ಜ್ಞಾಪಿಸ್ಕೊಳ್ಳಿ, ಮೂರು ಜನ ಹಾಡಿ ನೋಡೋಣ.
ಹ್ಮ್ ಹ್ಮ್
ಹಾ, ಒಂದು ಪಲ್ಲವಿ ಹಾಡಿ, ಪಲ್ಲವಿ ಒಂದು ಚರಣ ಚರಣ ಪಲ್ಲವಿ ಯಾವ್ದು ಬೇಕಾದ್ರೆ ಹಾಡಿ.
ಒಟ್ಟಿಗೆ ಆಡೋದಂತನ, ಒಬ್ರಾದ್ಮೇಲೆ ಒಬ್ರು. ಅದೇ ಅದೇ. ಹ್ಮ್
ಹ್ಮ್ ನೀವು ಯಾವ್ದು ಶುರು ಮಾಡ್ತೀರಾ?
ವಿಜಯದಾಸರ ರಚನೆಯಲ್ಲಿ ಪವಮಾನ ಜಗದ ಪ್ರಾಣ ಸಂಕರುಷಣ ಭವ ಭಯಾರಣ್ಯ ದಹನ
ಹಾಡಿ ಹಾಡಿ ಹಾಡಿ. ಹ್ಮ್ ಹಾ ಹಾ
ಪವನ. ಶ್ರವಣವೇ ಮೊದಲಾದ ನವವಿಧ ಭಕುತಿಯ ತವಕದಿಂದಲಿ ಕೊಡು ಕವಿ ಜನ ಪ್ರಿಯ ಪವಮಾನ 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 ಜಗದ ಪ್ರಾಣ ಸಂಕರುಷಣ ಭವ ಭಯಾರಣ್ಯ ದಹನ ದಹನ. ಪ್ರಾಣ ಅಪಾನ ವ್ಯಾನ ಉದಾನ ಸಮಾನ ಆನಂದ ಭಾರತಿ ರಮಣ ಆನಂದ ಭಾರತಿ ರಮಣ. ನೀನೇ ಶರ್ವಾದಿ ಗೀರ್ಮಾಣಾದ್ಯಮನರಿಗೆ ಜ್ಞಾನಧನ ಪಾಲಿಪವರೇಣ್ಯ ಜ್ಞಾನಧನ ಪಾಲಿಪವರೇಣ್ಯ. ನಾನು ನಿರುತದಲ್ಲಿ ಏನೇನೆಸಗಿದೆ ಮಾನಸಾದಿ ಕರ್ಮ ನಿನಗೊಪ್ಪಿಸಿದೆ ಪ್ರಾಣನಾಥ ಸಿರಿ ವಿಜಯ ವಿಠಲನ ವಿಠಲ ವಿಠಲ. ಪ್ರಾಣನಾಥ ಸಿರಿ ವಿಜಯ ವಿಠಲನ ಕಾಣಿಸಿಕೊಡುವುದು ಮಾನು ಪ್ರಕಾಶ ಪವಮಾನ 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 ಜಗದ ಪ್ರಾಣ ಸಂಕರುಷಣ ಭವ ಭಯಾರಣ್ಯ ದಹನ ಪವನ.
ಬಾನಲ್ಲು ನೀನೇ ಭುವಿಯಲ್ಲೂ ನೀನೇ, ಬಾನಲ್ಲು ನೀನೇ ಭುವಿಯಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ ನನ್ನಲ್ಲೂ ನೀನೇ, ಬಾನಲ್ಲು ನೀನೇ ಭುವಿಯಲ್ಲೂ ನೀನೇ. ಹೂವಲ್ಲಿ ನಿನ್ನ ನಗೆಯನ್ನು ಕಂಡೆ, ನಗುವಲ್ಲಿ ನಿನ್ನ ಒಲವನ್ನು ಕಂಡೆ, ಒಲವಿಂದ ನಿನ್ನ ನೆರಳನ್ನು ಕಂಡೆ.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಇಂಥ ಗುಡಿಯಲ್ಲಿ ನನ್ನ ಜನ್ಮ ದೊರಕಿದ್ದ ಪುಣ್ಯ, ತುಂಗೆ ಕಾವೇರಿ ನೀರ ಕುಡಿಯೋ ನಾವೆಲ್ಲ ಧನ್ಯ. ಓಹೋ, ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ತುಂಬ ಸಂತೋಷ. ನಿಮ್ಮೆಲ್ಲರ ಸಂಗೀತ ಪಯಣ ಹೀಗೆ ಮುಂದುವರಿಯಲಿ ಅಂತ ನಾವು ವಿಶ್ವಂ ಟಿವಿಯಿಂದ ಆಶಿಸ್ತೇವೆ.
Thank you sir.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಬಹುರೂಪಿ. ಮುಂದಿನ ಬಹುರೂಪಿಯಲ್ಲಿ ಮತ್ತಷ್ಟು ಹೊಸ ವಿಚಾರ, ಹೊಸ ವಿಭಾಗ, ಹೊಸ ಪ್ರಯೋಗದೊಂದಿಗೆ ಪ್ರತ್ಯಕ್ಷರಾಗ್ತೇವೆ. ನಮಸ್ಕಾರ.